ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಅಮ್ಮ ಬಂದಿದ್ರು ಅಂತ ಹೇಳಿದ್ನಲ್ವ, ಅಮ್ಮನ ಊರಿಗೆ ಬಿಟ್ಟು ಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಫಸ್ಟ್ ಹೊರಟಿದ್ದು ನಾವು ಸ್ಕೂಲ್ ಹತ್ರ, ಸಂಜು ಸ್ಕೂಲ್ ಹತ್ರ ಹೊರಟಿದ್ದೀವಿ. ಅವನದು ಇವತ್ತು ಮಾರ್ಕ್ಸ್ ಕಾರ್ಡ್ ಇಶ್ಯೂ ಇದೆ. ನನ್ನ ಮಗಳಿಗೆ ರಜಾ ಕೊಟ್ಟಿದ್ದಾರೆ ಇವತ್ತು, ಏನೋ ಗೊತ್ತಿಲ್ಲ, ಸೆಕೆಂಡ್ ಪಿ ಯು ಸಿ exam ಏನೋ ಇದೆ ಅಂದ್ಬಿಟ್ಟು ಮಕ್ಕಳಿಗೆ ಇಬ್ರಿಗೂ ರಜಾ ಕೊಟ್ಟಿದ್ದಾರೆ ಕಾಲೇಜು. ನಮ್ಮ ಸಂಜುಗೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಫಸ್ಟು. ಅಲ್ಲಿ ಮುಗಿಸ್ಕೊಂಡು ಅಲ್ಲೇ ಒನ್ ಅವರ್ ಆಯಿತು. ಅಲ್ಲಿ ಪ್ರಿನ್ಸಿಪಾಲ್ ಮ್ಯಾಮ್ ಹತ್ರ ಎಲ್ಲ ಸ್ವಲ್ಪ ಮಾತಾಡಿಕೊಂಡು ಅಲ್ಲಿ ಮುಗಿಸ್ಕೊಂಡು ಹೊರಡೋಷ್ಟೊತ್ತಿಗೆ ಅಮ್ಮನ ಮನೆಗೆ ಸ್ವಲ್ಪ ಲೇಟೇ ಆಗಿತ್ತು. ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆಗೆ ಹೋದ್ವಿ. ಅಲ್ಲಿಂದ ಮತ್ತೆ ವಾಪಸ್ ಬಂದಿದ್ದು ಸಂಜೆ ಏಳು ಗಂಟೆಗೆ. ಈಗ ನೋಡಿ ಬಂದಿದ್ದೀವಿ ಸ್ಕೂಲ್ ಹತ್ರ. ಇಲ್ಲಿ ಸ್ಕೂಲ್ ಹೆಡ್ಡಿಂಗೆಲ್ಲ ಏನು ತೋರಿಸ್ತಾ ಇಲ್ಲ, ಸುಮ್ಮನೆ ಬರೀ ಜಸ್ಟು ಸ್ಕೂಲ್ ಹತ್ರ ಒಂದು ವಿಡಿಯೋ ಮಾಡ್ಕೊಂಡಿದ್ದಷ್ಟೇ. ಊರಿಗೆ ಹೋಗಿ ಅಮ್ಮನ್ನ ಬಿಟ್ಟು ಬಂದು ಸಂಜೆಗೆ ಒನ್ ಟೈಮ್ಗೆ ಅಂತ ಅಂದ್ಬಿಟ್ಟು, ಶನಿವಾರ ನೈಟ್ ಅಲ್ವಾ ಅವತ್ತು, ಒನ್ ಟೈಮ್ಗೆ ಅಂದ್ಬಿಟ್ಟು ಮೊಸರು ಬಜ್ಜಿ ಮತ್ತು ಮುದ್ದೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಅಂದರೆ ನಾನು ಇದೆಲ್ಲ ಅಪರೂಪ ಮಾಡೋದು, ಜಾ ಜಾಸ್ತಿ ಮಾಡಲ್ಲ ಮೊಸರು ಬಜ್ಜಿ, ಒನ್ ಟೈಮ್ಗಲ್ವ, ಹಂಗಾಗಿ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಬೇರೆ ಇತ್ತು ಮನೇಲಿ, ಅದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಈಗ ಕೊತ್ತಂಬರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇನು ಇಲ್ಲ, ಆರಾಮಾಗಿ ಸಿಂಪಲ್ಲಾಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು ಕ್ಯಾಪ್ಸಿಕಮ್ ರೆಸಿಪಿ. ನೋಡಿ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇಷ್ಟೇ ಐಟಮ್ ಬೇಕಾಗಿರೋದು. ಕೊತ್ತಂಬರಿ, ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಇಂಗು ಮತ್ತು ಸಾಸಿವೆ, ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ ತುರಿಬೇಕು ಸ್ವಲ್ಪ. ಮತ್ತು ಒಂದು ಕಾಲು ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. ಉಪ್ಪು ಮತ್ತು ಎಣ್ಣೆ ಹತ್ರನೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಬೇಗ ಬೇಗ ಕೈಗೆ ಸಿಗಲಿ ಅನ್ನೋ ಕಾರಣಕ್ಕೆ ಹತ್ರನೇ ಇಟ್ಕೊಂಡು ಬೇಗ ಬೇಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಆಗಿತ್ತು. ನಾನು ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಅಡುಗೆಗೆ ಶುರು ಮಾಡಿರೋದು. ನಮ್ಮ ಮನೆಯವ್ರು ಹೋಗಿ ಮೇಲೆ ಮಲಗಿಬಿಟ್ಟಿದ್ದಾರೆ. ಪಾಪ ಅವ್ರು ಸ್ಯಾಟರ್ಡೇ ಬಂದರೂ ರೆಸ್ಟ್ ಇರೋಲ್ಲ ಒಂದೊಂದು ಟೈಮಲ್ಲಿ. ಅವ್ರಿಗೆ ಸ್ಯಾಟರ್ಡೇ ಅಂತ ಕೊಡೋದೇ ರೆಸ್ಟ್ಗೋಸ್ಕರ, ಪಾಪ ಅವ್ರಿಗೆ ರೆಸ್ಟೇ ಇರೋಲ್ಲ, ಅದಕ್ಕೋಸ್ಕರ ಅವ್ರು ಹೋಗಿ ಮಲ್ಕೊಳ್ಳಿ ಅಂದ್ಬಿಟ್ಟು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೇ ವೀಕ್ ಆಫ್ ಅಂತ ಕೊಡ್ತಾರೆ, ಆವಾಗಲೇ ರೆಸ್ಟ್ ಮಾಡೋಕ್ಕೆ ಸಾಧ್ಯ ಅವರು. ಮಧ್ಯದಲ್ಲಿ ಪಾಪ ರಜಾ ಹಾಕೋಂಗಿಲ್ಲ, ಏನಿಲ್ಲ. ಒಂದು ದಿನ ರಜೆ ಕೊಡಲ್ಲ, ಯಾರೇ ಸತ್ತರು ಬದುಕಿದ್ರು ಯಾವುದೇ ಕಾರ್ಯಗಳಾದ್ರೂ ಕೂಡ ರಜೆ ಕೊಡಲ್ಲ. ಅದಕ್ಕೋಸ್ಕರ ವೀಕ್ ಆಫ್ ಅಂತ ಕೊಡ್ತಾರೆ, ಆವಾಗ ರೆಸ್ಟ್ ಮಾಡಬೇಕು ಅವರು. ಆದರೂ ಓಡಾಡ್ತಾನೆ ಇರ್ತಾರೆ ಅಮ್ಮನ ಮನೆಗೆ, ನಮ್ಮ ಮನೆಗೆ. ಈಗ ಮನೆ ಬೇರೆ ಕಟ್ತಾ ಇದ್ದಾರಲ್ವ, ಅಲ್ಲಿ ಇಲ್ಲಿಗೆ ಓಡಾಡ್ತಾನೆ ಇರ್ತಾರೆ. ವಾರ ಬಂತು ಅಂದರೆ ಈಗ ಅಮ್ಮನ ಮನೆ ಕಡೆ ಹೋಗ್ತಾರೆ. ಅಲ್ಲಿಂದ ಬಂದು ಅವ್ರಿಗೂ ರೆಸ್ಟ್ ಇರೋಲ್ಲ. ಅಲ್ಲಿ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲ ಅಮ್ಮನ ಮನೇಲಿ, ಅಲ್ಲೂ ರೆಸ್ಟ್ ಮಾಡೋಕ್ಕೆ ಜಾಗ ಇಲ್ಲ. ಇನ್ನೊಂದು ಸ್ವಲ್ಪ ದಿನ ಮನೆ ಆಗೋವರೆಗೂ ಇನ್ನೇನು ಆಗ್ತಾಯಿದೆ ಮನೆ, ಇನ್ನೊಂದು ಎರಡು ತಿಂಗಳು, ಒಂದು ತಿಂಗಳು ಇಲ್ಲ ಮೂರು ತಿಂಗಳು ಲಾಸ್ಟ್ ಅಂದ್ರೂ ನೋಡೋಣ ಯಾವಾಗಾಗುತ್ತೋ ಗೊತ್ತಿಲ್ಲ. ಅದಕ್ಕೆ ಅವರು ರೆಸ್ಟ್ ಮಾಡ್ತಾಯಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಅಡುಗೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ. ಹಸಿದೇ ಹಾಕಿದ್ರೇ ಇದಕ್ಕೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಹಸಿದು ಹಾಕ್ಕೊಳ್ಳಿ ಇದ್ದರೆ. ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಖಾರಕ್ಕೆ ತಕ್ಕಾಗ ಹಾಕ್ಕೊಳ್ಳಿ ಒಣಮೆಣ್ಸಿನ್ಕಾಯಿ. ನಾನು ಒನ್ ಟೈಮ್ ಮಾಡ್ತಾಯಿರೋದು, ಎಷ್ಟು ಬೇಕಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಮೂರೂ ಇವಾಗ ರುಬ್ಬೋಣ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ಅದು ಪೇಸ್ಟ್ ಆಗೋಷ್ಟೊತ್ತಿಗೆ ಈ ಕಡೆ ಏನಾದರೂ ಬೇರೆ ಕೆಲಸಗಳು ಇದ್ದರೂ ಕೂಡ ಮಾಡ್ಕೊಂಬಿಡ್ತೀನಿ. ಅವಾಗಿಂದ ಅವಾಗ ಮಾಡ್ಕೊಳ್ತಾಯಿದ್ರೆ ನಮಗೂ ಈಸಿ ಆಗುತ್ತೆ ಲಾಸ್ಟಲ್ಲಿ. ಅದಕ್ಕೋಸ್ಕರ ಅವಾಗಿಂದ ಅವಾಗ ಮಾಡ್ಕೊಂಬಿಡ್ತೀನಿ ನಾನು. ಯಾಕಂದರೆ ಲಾಸ್ಟಲ್ಲಿ ಮಾಡೋಕ್ಕೋದ್ರೂ ನಮಗೆ ತಲೆ ಕೆಡುತ್ತೆ ಮತ್ತು ಬೋರ್ ಅನಿಸುತ್ತೆ, ತಿಂದಮೇಲೆ ಮಾಡೋಕ್ಕಾಗಲ್ಲ ಕೆಲಸಗಳು, ಅದಕ್ಕೋಸ್ಕರ. ಈಗ ರುಬ್ಬಿದೆಲ್ಲ ಆಯಿತು. ಒಂದು ಬಟ್ಲಿಗೆ ಶಿಫ್ಟ್ ಮಾಡಿಕೊಂಡೆ ನಾನು ರುಬ್ಬಿರೋ ಪೇಸ್ಟನ್ನು. ಅದಕ್ಕೇ ಇವಾಗ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರು, ನಾನು ನೀರೇನು ಹಾಕ್ತಾಯಿಲ್ಲ, ಮಾಮೂಲಿ ಖಾರನೇ ಜಾಸ್ತಿ ಇದೆ, ಅದಕ್ಕೋಸ್ಕರ ಗಟ್ಟಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ ಈ ಕಡೆಗೆ. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಕ್ಯಾಪ್ಸಿಕಮ್ಮು ಮತ್ತು ಒಗ್ಗರಣೆಗೆ ಹಾಕ್ಕೊಳ್ತೀರಲ್ಲ, ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿರಿ, ಯಾಕಂದರೆ ಕ್ಯಾಪ್ಸಿಕಮ್ಗೆ ಉಪ್ಪಿಡಬೇಕಲ್ವ, ಅದಕ್ಕೋಸ್ಕರ ನಾನು ಇಲ್ಲಿ ಉಪ್ಪು ಹಾಕಿರಲಿಲ್ಲ, ಮರ್ತ್ಕೊಂಡಿದ್ದೆ. ಅದಕ್ಕೋಸ್ಕರ ಇವಾಗ ಮೊಸರು ಬಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಎಲ್ಲ ಆಮೇಲೆ ತಿನ್ನೋಕ್ಕೋದ್ರೆ ಸೆಪ್ಪೆ ಸೆಪ್ಪೆ ಕಾಣುತ್ತೆ, ಅದಕ್ಕೋಸ್ಕರ ಮೊದಲೇ ಉಪ್ಪು ಹಾಕ್ಕೊಳ್ಳಿ ನೀವು. ಚೆನ್ನಾಗಿತ್ತು ಮಾತ್ರ ಮುದ್ದೆಗೆ ಅನ್ನಕ್ಕೆ ಸೂಪರ್ ಕಾಂಬಿನೇಷನು, ಸೂಪರಾಗಿ ಬಂದಿತ್ತು ಅವತ್ತು. ಒಂದು ಮುದ್ದೆ ತಿನ್ನೋ ಜಾಗದಲ್ಲಿ ಎರಡು ಮುದ್ದೆ ಊಟ ಮಾಡ್ತೀರಾ ನೀವು, ಅಷ್ಟು ಚೆನ್ನಾಗಿರುತ್ತೆ ಇದು. ಈಗ ಏನು ಹುರಿದಿಟ್ಕೊಂಡಿದ್ವಿ ಕ್ಯಾಪ್ಸಿಕಮ್ಮು ಅದನ್ನೆಲ್ಲ ಅದಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಎಣ್ಣೆ ಎಲ್ಲ ಇತ್ತಲ್ವ ಬಾಂಡಿನಲ್ಲಿ, ಹುರಿದಿದ್ದ ಬಾಂಡಿನಲ್ಲಿ ಆ ಎಣ್ಣೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಅದಕ್ಕೇ ಸಾಂಬಾರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇದು, ಕುದ್ಸಂಗಿಲ್ಲ ಏನಿಲ್ಲ, ಆರಾಮಾಗಿ ಮಾಡ್ಬೋದು, ಕ್ವಿಕ್ಕಾಗಿ ಮಾಡ್ಕೊಬೋದು. ಅರ್ಜೆಂಟಾಗಿ ಮಾಡಬೇಕು, ಒನ್ ಟೈಮ್ ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅವತ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆನೂ ಮಾಡಿದೆ, ರೈಸು ಕೂಡ ಇತ್ತು, ಎರಡೂ ಕೂಡ ಊಟ ಮಾಡಿದ್ವಿ ನಾವು. ಮಕ್ಕಳೆಲ್ಲ ಚೆನ್ನಾಗಿದೆ ಮಮ್ಮಿ ಅಂತ ಅಂದ್ಬಿಟ್ಟು ತಿಂದರು. ಅವತ್ತು ಊಟ ಮಾಡಿ ಮಲಗಿದ್ದಾಯಿತು. ಮಾರನೇ ದಿನ ಭಾನುವಾರ ಅಲ್ವಾ, ಭಾನುವಾರ ಗೊತ್ತು ಕಂಪಲ್ಸರಿ ನಾನ್ ವೆಜ್ ತಂದೇ ತರ್ತೀವಿ ಅಂತ, ಹಾಗಾಗಿ ನಾನ್ ವೆಜ್ ತಂದಿದ್ವಿ. ಇದು ಮೊಟ್ಟೆ ಕೋಳಿ ಅಂತಾರಲ್ಲ, ಆ ಥರ ಕೋಳಿ ತಂದಿರೋದು. ಈಗ ರೆಡಿ ಮಾಡ್ತಾಯಿದ್ದೀವಿ. ನಾನು ನಮ್ಮ ಮನೆಯವರು ಇಬ್ಬರೂ ಸೇರ್ಕೊಂಡು ರೆಡಿ ಮಾಡ್ತಾಯಿದ್ದೀವಿ. ನಿನಗೆ ಮೊಟ್ಟೆ ಕೋಳಿ ಸಾಂಬಾರು ಸ್ವಲ್ಪ ಟೇಸ್ಟಿಯಾಗಿ ಮಾಡೋಕ್ಕೆ ಬರಲ್ಲ, ನಾನು ಮಾಡ್ತೀನಿ, ನಾನೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಬಂದಿದ್ದಾರೆ ನಮ್ಮ ಮನೆಯವರು. ಆದರೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೆಯವ್ರ ಕೈಲಿ ಸಾಂಬಾರು ತಿಂದರೆ ಸೂಪರಾಗಿರುತ್ತೆ. ಒಂದು ಹೇಳಿದ್ನಲ್ಲ, ಒಂದು ತುತ್ತು ತಿನ್ನೋ ಜಾಗದಲ್ಲಿ ಎರಡು ತುತ್ತು ತಿನ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾರೆ ಟೇಸ್ಟಿಯಾಗಿ. ಅದಕ್ಕೆ ಯಾವಾಗಲೇ ಆದರೂ ಅವ್ರು ಬಂದರೆ ಬೇಡ ಅನ್ನಲ್ಲ, ಆಯಿತು ನೀನೇ ಮಾಡು ಅಂತ ಬಿಟ್ಬಿಡ್ತೀನಿ ನಾನು. ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ ಅವ್ರ ಕೈಲಿ, ಅದಕ್ಕೋಸ್ಕರ. ಯಾಕಂದರೆ ಒಂದೇ ಥರ ಟೇಸ್ಟ್ ತಿಂದು ತಿಂದು ನಮಗೂ ಬೋರಾಗಿರುತ್ತಲ್ಲ, ಅವರು ಒಂದಿನ ಮಾಡಿದ್ರೆ ಆರಾಮಾಗಿ ತಿಂತಾರೆ ಮಕ್ಕಳು ಕೂಡ, ನಮಗೂ ಇಷ್ಟ ಆಗುತ್ತೆ ತಿನ್ನೋದಕ್ಕೆ ಅಂತ ಮೊಟ್ಟೆ ಕೋಳಿ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಭಾನುವಾರ ಇವತ್ತು ಡ್ಯೂಟಿ ಇದೆ ನಮ್ಮ ಮನೆಯವ್ರಿಗೆ, ಮಕ್ಕಳಿಗೆಲ್ಲ ರಜೆ ಕೊಟ್ಟಿದ್ದಾರೆ. ಮಕ್ಕಳು ಸ್ವಲ್ಪ ಏನೂ ಇಲ್ರಿ ಇರಲಿಲ್ವಲ್ಲ, ಕಾಲೇಜಿಗೆ ಹೋಗೋದೇನು ಇರಲಿಲ್ಲ, ಲೇಟಾಗಿ ಎದ್ದರು. ಆಮೇಲೆ ನನ್ನ ಮಗನೂ ಅಷ್ಟೇ, ಅವನು ರಜೆ ಇತ್ತು ಅಂದರೆ ಎದ್ದೇಳೋದೇ ಇಲ್ಲ. ಹಾಗಾಗಿ ಆಮೇಲೆ ಊಟ ಮಾಡಿದ್ವಿ. ಊಟ ಮಾಡಿ ಬೆಳಗಿನ ಸಂಜೆವರೆಗೂ ರೆಸ್ಟ್ ಮಾಡಿದ್ವಿ ಅವತ್ತು. ಸಂಜೆಗೆ ಸ್ವಲ್ಪ ಸಾಂಬಾರು ಇತ್ತಲ್ವ, ಅದಕ್ಕೆ ರೈಸ್ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ ನಾನು. ಮಕ್ಕಳೆಲ್ಲ ಇನ್ನೂ ತಿಂದಿರಲಿಲ್ಲ. ಇವಾಗ ನೋಡಿ ಎಲ್ಲ ಕ್ಲೀನಾಗಿ, ಇದು ಮಾರನೇ ದಿನದ್ದು ಮೂರು ದಿನದ ವ್ಲಾಗ್ ಹಾಕ್ತಾಯಿದ್ದೀನಿ.
ಕ್ಲೀನೆಲ್ಲ ಮಾಡಿದ್ದೀನಿ. ಇವಾಗ ಟೀ ಇಟ್ಕೊಳ್ತಾ ಇದ್ದೀನಿ ಒಂದು ಗ್ಲಾಸು. ಅದಕ್ಕೆ ಇವಾಗ ಸ್ವಲ್ಪ ಸಕ್ಕರೆ ಮತ್ತು ಟೀ ಪೌಡ್ರನ್ನ ಹಾಕಿ ಮರಳಿಸ್ತಾ ಇದ್ದೀನಿ. ಮಕ್ಕಳೆಲ್ಲ ಬರ್ತಾರೆ ಮೂರು ಗಂಟೆಗೆ. ನೋಡಿ, ಆಲ್ರೆಡಿ ಬಂದಿದ್ದಾರೆ. ಇವಳು ಬರ್ಕೊತಾ ಇದ್ದಾಳೆ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬರ್ಕೊತಾ ಇದ್ದಾಳೆ. ನನ್ನ ಮಗ ಕೂತ್ಕೊಂಡು ಎಲ್ಲ ಈ ಥರನೇ ಮಾಡ್ತಾಯಿದ್ದಾನೆ. ಆಲ್ರೆಡಿ ಪೂಜೆನೂ ಕೂಡ ಮಾಡಿದ್ದಾಳೆ ನಮ್ಮ ಬಾನು. ಈಗ ಅದೆಲ್ಲ ಮುಗಿಸ್ಕೊಂಡು ಸಂಜೆಗೆ ಅಡುಗೆ, ಬೆಳಗ್ಗೆನೇ ಬಸ್ಸಾರು ಮತ್ತು ಸಬ್ಬಾಕ್ಷಿ ಸೊಪ್ಪಿನ ಬಸ್ಸಾರು ಮಾಡಿದ್ವಿ, ಅದೇ ಇತ್ತು, ಅದಕ್ಕೇ ರೈಸ್ ಮಾಡಿದ್ದೆ. ಪಲ್ಯ ಮತ್ತು ಸಾಂಬಾರೆಲ್ಲ ಹಂಗೆ ಇತ್ತು, ಅದಕ್ಕೇ ರೈಸ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈಗ ನಮ್ಮ ಸಂಜುನು ಊಟ ಹಾಕ್ಕೊಂಡು ತಿಂತಾ ಇದ್ದಾನೆ, ಅಡುಗೆ ಮನೆಗೆ ಹೋಗಿದ್ದಾನೆ. ಅವನೇ ನಾನೇ ಹಾಕ್ಕೊಂಡು ತಿಂತೀನಿ ಮಮ್ಮಿ ಅಂತ ಅಂದ್ಬಿಟ್ಟು. ನಾವಿಲ್ಲಿ ಟಿ ವಿ ನೋಡಿಕೊಂಡು ಊಟ ಮಾಡ್ತಾಯಿದ್ದೀವಿ, ನಾನು ನನ್ನ ಮಕ್ಕಳು ಇಬ್ಬರೂ. ಅದಾದ ಮೇಲೆ ಇದು ಮಾರನೇ ದಿನದ್ದು. ನನ್ನ ಮಗಳು ಪೂಜೆ ಮಾಡ್ತಾಯಿದ್ದಾಳೆ ಒಬ್ಬಳು, ಇನ್ನೊಬ್ಬಳು ಮುಖ ತೊಳಿತಾ ಇದ್ದಾಳೆ. ಇನ್ನೂ ಫ್ರೆಶಪ್ಪು ಆಗೋಕ್ಕೆ ನೀರು ಕಾಯ್ದಿಲ್ಲ ಬೇರೆ, ಅದಕ್ಕೆ ಇವತ್ತು ಕೈಕಾಲು ಮುಖ ತೊಳ್ಕೊಂಡು ಹೋಗ್ತೀನಿ ಮಮ್ಮಿ ನಾನು ಅಂತೇಳಿ ಅವಳು ಕೈಕಾಲು ಮುಖ ತೊಳ್ಕೊತಾ ಇದ್ದಾಳೆ. ಈ ಕಡೆ ಇನ್ನೊಬ್ಳು ಮಗಳು ದೀಪ ಹಚ್ತಾ ಇದ್ದಾಳೆ. ಅವಳು ಫ್ರೆಶಪ್ ಆಗಿ ದೀಪ ಹಚ್ತಾ ಇರೋದು. ಅವಳು ಹೀಟ್ರ್ ಹಾಕ್ಕೊಂಡು ಸ್ನಾನ ಮಾಡಿದ್ಲು, ಅದಕ್ಕೋಸ್ಕರ ಅವಳು ನಾನೇ ಪೂಜೆ ಮಾಡ್ತೀನಿ ಮಮ್ಮಿ ಅಂತ ಹೇಳಿ ಮಾಡ್ತಾಯಿದ್ದಾಳೆ. ಇವಳು ಇನ್ನೂ ರೆಡಿ ಆಗ್ತಾಯಿದ್ದಾಳೆ. ಅವಳು ಒಂದು ಸ್ವಲ್ಪ ಫಾಸ್ಟು, ಇವಳು ಇನ್ನೂ ರೆಡಿ ಆಗ್ತಾಯಿದ್ದಾಳೆ. ಈಗ ನೋಡಿ, ಅವಳು ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೊಂಡು ಅವಳು ಒಳಗಡೆ ರೂಮಲ್ಲಿ ರೆಡಿ ಆಗ್ತಾಯಿದ್ದಾಳೆ, ಇವಳು ಪೂಜೆ ಮಾಡ್ತಾಯಿದ್ದಾಳೆ. ಇಬ್ಬರು ಸೇರ್ಕೊಂಡು ಕೆಲಸ ಎಲ್ಲ ಮಾಡಿ ಬೇಗ ಬೇಗ ರೆಡಿ ಆಗ್ತಾರೆ. ಇವಳು ಸ್ವಲ್ಪ ಫಾಸ್ಟ್ ಇದ್ದಾಳೆ, ಅವಳು ಸ್ವಲ್ಪ ಸ್ಲೋ, ಅದಕ್ಕೋಸ್ಕರ ಅವಳು ಲೇಟಾಗಿ ರೆಡಿ ಆಗಲಿ ಅಂದ್ಬಿಟ್ಟು ಅವಳ ಪಾಡಿಗೆ ಅವಳು ಕೆಲಸ ಮಾಡ್ತಾ ಇರ್ತಾಳೆ. ಹುಡುಗರೆಲ್ಲ ಹೋದ್ಮೇಲೆ, ಅಂದರೆ ಮಕ್ಕಳೆಲ್ಲ ಹೋದ್ಮೇಲೆ ಇದು ಹೊಸ ಬಟ್ಟೆಗಳೆಲ್ಲ ಹಂಗೆ ಇತ್ತು. ಈ ಮೋಡ ಮುಚ್ಕೊಂಡ್ಬಿಟ್ಟು ಒಂದು ತಿಂಗಳು ಎರಡು ತಿಂಗಳು ಆಗಿದೆ ಇದು. ನಾವು ದಾವಣಗೆರೆಗೆ ಹೋಗಿದ್ದಾಗ ಹಾಕ್ಕೊಂಡು ಹೋಗಿದ್ದಿದ್ದು. ನೀರಿಗೆ ಹಾಕಿ ಎತ್ತಿಡಬೇಕಾಗಿತ್ತು, ಅದು ನೀರಿಗೆ ಹಾಕಿರಲಿಲ್ಲ, ಹಂಗೆ ಎತ್ತಿಟ್ಟಿದ್ದೆ. ಬಿಸಿಲು ಬರಲಿ ಅನ್ನೋ ಕಾರಣಕ್ಕೆ ಬಿಸಿಲೇ ಬರ್ತಾಯಿಲ್ಲ. ಅದಕ್ಕೋಸ್ಕರ ಏನು ಮಾಡಿದೆ, ಬಂದಷ್ಟು ಬರಲಿ ಬಿಸಿಲು, ಒಣಗ್ದಷ್ಟು ಒಣಗಲಿ ಅಂದ್ಬಿಟ್ಟು ಎಲ್ಲ ಇವತ್ತು ನೀರಾಗೆ ಅದ್ದು ಹಾಕಿದ್ದೀನಿ. ಅಂದರೆ ನೀರಲ್ಲಿ ಸುಮ್ಮನೆ, ಜಾಸ್ತಿ ಏನು ಉಜ್ಜಲಿಲ್ಲ, ಸುಮ್ಮನೆ ಸರ್ಫ್ ಪೌಡ್ರ್ ಹಾಕಿ ಅದ್ದು ಹಾಕಿದ್ದೀನಿ ನೀರಲ್ಲಿ. ಈಗ ನನ್ನ ಮಗನ ಯೂನಿಫಾರ್ಮು ಕೂಡ ಇತ್ತು, ಅದು ಕೂಡ ಒಗ್ದು ಹಾಕಿದ್ದೀನಿ ಸ್ವಲ್ಪ. ಇದೆಲ್ಲ ಒಗೆದು ಒಣಗಾಕಿ ಇನ್ನೊಂದು ಟ್ರಿಪ್ಪು ಬಟ್ಟೆ ಮಿಷಿನ್ಗೆ ಹಾಕೋದಿತ್ತು, ಅದನ್ನು ಕೂಡ ಹಾಕಿ ಅದನ್ನು ಕೂಡ ಒಣಗಾಕ್ತೀನಿ ಇವಾಗ. ನಮ್ಮನೇಲಂತೂ ಸಿಕ್ಕಾಪಟ್ಟೆ ಬಟ್ಟೆ ಬೀಳುತ್ತೆ, ಯಾಕಂದರೆ ಡೈಲಿ ಫ್ರೆಶಪ್ ಆಗ್ತಾರಲ್ವ, ಡೈಲಿ ಸ್ನಾನ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಬಟ್ಟೆ ಬೀಳುತ್ತೆ. ಆವಾಗಿಂದ ಅವಾಗ ಒಕ್ಕೊಂಬಿಡ್ತಾ ಇದ್ದೀನಿ ನಾನು ಅದಕ್ಕೆ ಇವಾಗ. ಅದಾದ ಮೇಲೆ ಮಧ್ಯಾಹ್ನಕ್ಕೆ ಸ್ವಲ್ಪ ಮೊಟ್ಟೆ ಆಮ್ಲೆಟನ್ನು ಮಾಡ್ಕೊಂಡಿದ್ದೀನಿ ನಾನು ಊಟಕ್ಕೆ ಸದ್ಯಕ್ಕಿದ್ದೇನೆ. ನನ್ನ ಮಗ ನಮ್ಮ ಮನೆಯವರು ಆ ಕಡೆಯಿಂದ ಬರಬೇಕಾದ್ರೆ ಮೊಟ್ಟೆ ತಂದಿದ್ರು, ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಸಂಜೆಗೆ. ಸಾಂಬಾರು ಬೇಡ, ಈ ಥರ ಆಮ್ಲೆಟ್ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಆಮ್ಲೆಟ್ ಹಾಕಿದ್ದೆ. ಹಾಗೇ ಹೂವು ಇತ್ತು ಸ್ವಲ್ಪ, ಸಾವಂತಿಗೆ ಹೂವು. ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ ಅಲ್ವಾ, ಇನ್ನೇನು ಮೂರು ದಿನ ಇದೆ, ನಾಳೆ ಬಿಟ್ಟರೆ ನಾಳೆದೇ ವರಮಹಾಲಕ್ಷ್ಮಿ ಹಬ್ಬ. ಅದಕ್ಕೋಸ್ಕರ ಸ್ವಲ್ಪ ಹೂವು ಕಟ್ಟಿಡೋಣ ಅಂತ ಅಂದ್ಬಿಟ್ಟು ಕಟ್ತಾಯಿದ್ದೀನಿ. ಇಲ್ಲಿ ಒಂದು ಐದು ಕೆ ಜಿ ಹೂವು ನನ್ನ ಫ್ರೆಂಡ್ ಯಾರೋ ಒಬ್ಬರು ತಂದಿದ್ದರು, ಅವರು ಕೊಟ್ಟಿದ್ದರು, ಒಂದು ಸ್ವಲ್ಪ ಕಟ್ಕೊಡಿ ಅಂತ ಅಂದ್ಬಿಟ್ಟು ಕಟ್ತಾಯಿದ್ದೀನಿ. ಹಾಗೆ ನನಗೆ ಹೆಂಗೋ ಹೂವು ಆಗುತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಕಟ್ತಾಯಿದ್ದೀನಿ. ಈಗ ಹೂವು ಕಟ್ಟಿದ್ದೆಲ್ಲ ಆದಮೇಲೆ ಬೇರೆ ಕೆಲಸಗಳು ನೋಡ್ಕೊಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.